ಸಹೋದರ ಸಹೋದರಿಯರೇ, ಅಲ್ಲಾಹು ಸುಬ್ಹಾನಹು ವ ತಆಲಾ ಪವಿತ್ರ ಕುರ್ಆನ್ನಲ್ಲಿ ಸತ್ಯವಿಶ್ವಾಸಿಗಳೊಂದಿಗೆ ನಿರಂತರವಾಗಿ ಎಚ್ಚರಿಸಿರುವ ಒಂದು ವಿಷಯ, ನೀವು ಯಾವಾಗಲೂ ಕರ್ಮ ನಿರತರಾಗಿರಬೇಕು ಎಂಬುದು. ನೀವು ಯಾವಾಗಲೂ ಕ್ರಿಯಾಶೀಲರಾಗಿರಬೇಕು. ನೀವು ಯಾವಾಗಲೂ ಬಹಳ ಆಕ್ಟಿವ್ ಆಗಿರಬೇಕು. ನೀವು ಸೋಮಾರಿಗಳಾಗಬಾರದು, ನೀವು ಆಲಸಿಗಳಾಗಬಾರದು. ನಿಮ್ಮ ಬದುಕಿನಲ್ಲಿ ಹೆಚ್ಚಿನ ಸಮಯ ಫ್ರೀ ಟೈಮ್ ಆಗಬಾರದು. ನಿಮ್ಮ ಬದುಕಿನ ಹೆಚ್ಚಿನ ಸಮಯ ವಿರಾಮದ ಸಮಯ ಆಗಬಾರದು. ಬದಲಾಗಿ ನಿಮ್ಮ ಬದುಕಿನ ಹೆಚ್ಚಿನ ಸಮಯದಲ್ಲಿ ನೀವು ಕೆಲಸ ಮಾಡುವವರಾಗಿರ್ಬೇಕು. ನಿಮ್ಮ ಬದುಕಿನ ಹೆಚ್ಚಿನ ಸಮಯದಲ್ಲಿ ನೀವು ಪರಿಶ್ರಮ ಪಡುವವರಾಗಿರ್ಬೇಕು. ಅಲ್ಲಾಹು ಸುಬ್ಹಾನಹು ವ ತಆಲಾ ಅಲ್ಲಾಹನ ಬಗ್ಗೆ ಹೇಳುವುದು ಕುಲ್ಲ ಯೌಮಿನ್ ಹುವ ಫೀ ಶಅನ್ ಅಂತ. ಎಲ್ಲಾ ದಿವಸವೂ ಅಲ್ಲಾಹನಿಗೆ ಕೆಲಸ ಇದೆ ಅಂತ ಅಲ್ಲಾಹು ಹೇಳುವುದು. ಅಲ್ಲಾಹು ಎಲ್ಲಾ ದಿವಸವೂ ಬಹಳ ಸಕ್ರಿಯ. ಆದ್ದರಿಂದ ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮಿಂದ ಬಯಸೋದು ನಾವು ಯಾವಾಗಲೂ ಬಹಳ ಕ್ರಿಯಾಶೀಲರಾಗಿರ್ಬೇಕು, ಬಹಳ ಆಕ್ಟಿವ್ ಆಗಿರ್ಬೇಕು, ನೀವು ಕರ್ಮ ನಿರತರಾಗಿರ್ಬೇಕು. ಕುಲ್ ಇಅಮಲು ಫಸಯರಲ್ಲಾಹು ಅಮಲಕುಂ ವ ರಸೂಲುಹು ವಲ್ ಮುಮಿನೂನ್. ನೀವು ಕೆಲಸ ಮಾಡಿ, ಅಲ್ಲಾಹು ಹೇಳು, ನೀವು ಕೆಲಸ ಮಾಡಿ. ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಮ್ಮ ಕೆಲಸಗಳನ್ನು ನೋಡ್ತಾ ಇದ್ದಾನೆ. ಅಲ್ಲಾಹನ ಪ್ರವಾದಿ ನಿಮ್ಮ ಕೆಲಸಗಳನ್ನು ನೋಡ್ತಾ ಇದ್ದಾರೆ. ಮುಅ್ಮಿನ್ಗಳು, ಸತ್ಯವಿಶ್ವಾಸಿಗಳು ನಿಮ್ಮ ಕೆಲಸವನ್ನು ನೋಡುತ್ತಾ ಇದ್ದಾರೆ. ಆದ್ದರಿಂದ ನೀವು ಸೋಮಾರಿಗಳಾಗಬಾರದು. ಆಲಸ್ಯ ಎಂಬ ರೋಗ ನಿಮಗೆ ಖಂಡಿತವಾಗಿಯೂ ಬರಬಾರದು. ಆಲಸ್ಯದಿಂದ ವಿಮೋಚನೆಗಾಗಿ, ಸೋಮಾರಿತನದಿಂದ ವಿಮೋಚನೆಗಾಗಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿರಂತರವಾಗಿ ಅಲ್ಲಾಹನೊಂದಿಗೆ ಪ್ರಾರ್ಥಿಸುತ್ತಿದ್ದ ಪ್ರಾರ್ಥಿಸುತ್ತಿದ್ದರು ಎಂದು ಧಾರಾಳ ಹದೀಸಿನಲ್ಲಿ ವರದಿಗಳಿವೆ. ಇಮಾಮ್ ಬುಖಾರಿ ಮತ್ತು ಮುಸ್ಲಿಂ ವರದಿ ಮಾಡಿದ ಸಹೀಹಾದ ಹದೀಸಿನಲ್ಲಿ ಹಜರತ್ ಅನಸ್ ಬಿನ್ ಮಾಲಿಕ್ ರವರ ರಿಪೋರ್ಟ್, ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅತಿ ಹೆಚ್ಚು ಪ್ರಾರ್ಥಿಸುತ್ತಿದ್ದ ಪ್ರಾರ್ಥನೆಗಳ ಪೈಕಿ ಒಂದು ಪ್ರಾರ್ಥನೆ ಅಲ್ಲಾಹುಮ್ಮ ಇನ್ನಿ ಅಊದು ಬಿಕ ಮಿನಲ್ ಅಜ್ಜಿ ವಲ್ ಕಸಲ್ ಎಂಬುದಾಗಿತ್ತು. ಅಲ್ಲಾಹನ ಪ್ರವಾದಿ ಪ್ರಾರ್ಥಿಸುತ್ತಿದ್ದ ಪ್ರಾರ್ ಹೆಚ್ಚು ಪ್ರಾರ್ಥಿಸುತ್ತಿದ್ದ ಪ್ರಾರ್ಥನೆಗಳ ಪೈಕಿ ಒಂದು ದುವಾ ಅದು.
ಅಲ್ಲಾಹುಮ್ಮ ಇನ್ನಿ ಅಊದು ಬಿಕ ಮಿನಲ್ ಅಜ್ಜಿ ವಲ್ ಕಸಲ್. ಅಲ್ಲಾಹನೇ, ಅಸಾಮರ್ಥ್ಯದಿಂದ ಏನೂ ಮಾಡದೇ ಇರುವುದು, ಯಾವ ಕೆಲಸವೂ ಮಾಡದೇ ಇರುವುದು, ಅಥವಾ ಯಾವ ಕೆಲಸ ಮಾಡ್ಲಿಕ್ಕೂ ಮನಸ್ಸಿಲ್ಲದೆ ಇರುವುದು, ಏನು ಮಾಡ್ಲಿಕ್ಕೂ ಒಂದು ರೀತಿಯ ಅಸಾಮರ್ಥ್ಯ, ಅಜ್ಜ್. ಅಲ್ಲಾಹನೇ, ಅಜ್ಜಿನಿಂದ ನಾನು ನಿನ್ನ ಅಭಯವನ್ನು ಯಾಚಿಸ್ತೇನೆ. ಅದೇ ರೀತಿ ವಲ್ ಕಸಲ್, ಸೋಮಾರಿತನ, ಆಲಸ್ಯ. ಅಲ್ಲಾಹನೇ, ನಾನು ನಿನ್ನಿಂದ ಅಭಯ ಯಾಚಿಸ್ತೇನೆ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಧಾರಾಳ ಈ ಪ್ರಾರ್ಥನೆ ಅಲ್ಲಾಹನೊಂದಿಗೆ ಪ್ರಾರ್ಥಿಸ್ತಾ ಇದ್ದರು. ಸಹೋದರರ, ಸೋಮಾರಿತನ ಅತಿ ಹೆಚ್ಚು ತಗಲಿರುವ ಕಾಲದಲ್ಲಿ ನಾವು ಬದುಕುತ್ತಾ ಇರುವ, ನಿಮ್ಮನ್ನು ಸೋಮಾರಿಗಳನ್ನಾಗಿಸುವ, ನಿಮ್ಮನ್ನು ಆಲಸ್ಯರನ್ನಾಗಿ ಮಾಡುವ, ನಿಮ್ಮನ್ನು ನಿರ್ವೀರ್ಯರನ್ನಾಗಿ ಮಾಡುವ ಧಾರಾಳ ಉಪಕರಣಗಳು, ಸವಲತ್ತುಗಳು, ವ್ಯವಸ್ಥೆಯು ನಿಮ್ಮ ಜೊತೆ ಇದೆ ಎಂದು ಮಾತ್ರ ಅಲ್ಲ, ಅದೆಲ್ಲವೂ ನಿಮ್ಮ ಬದುಕಿನ ಭಾಗಗಳು ಕೂಡ ಆಗಿವೆ. ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ವಾಟ್ಸಪ್ ಇವುಗಳ ಒಂದು ಜಗತ್ತಿನಲ್ಲಿ ನಾವೆಲ್ಲರೂ ಇವತ್ತು ಹೆಚ್ಚು ಹೆಚ್ಚು ಸೋಮಾರಿಗಳಾಗ್ತಾ ಇದ್ದೇವೆ. ಯಾವ ಕೆಲಸವನ್ನು ಮಾಡದ, ಚಿಂತನೆ ಇಲ್ಲದ ಸೋಮಾರಿತನ ಎರಡು ರೀತಿ ಅಂತ ಹೇಳಲಾಗುತ್ತದೆ. ಒಂದು ಕಸಲುಲ್ ಅಖಿಲ್, ಇನ್ನೊಂದು ಕಸಲುಲ್ ಬದನ. ಒಂದು ಬುದ್ಧಿಯ ಸೋಮಾರಿತನ, ಇನ್ನೊಂದು ಶರೀರದ ಸೋಮಾರಿತನ. ಬುದ್ಧಿಯ ಸೋಮಾರಿತನ ಅಂದ್ರೆ ನೀವು ಆಲೋಚಿಸುವುದೇ ಇಲ್ಲ. ಸ್ವಲ್ಪ ಸಮಯ ಸಿಕ್ಕಿದ್ರೆ ಸಾಕು ನೀವಿರುವುದು ಫೇಸ್ಬುಕ್ಕಿನಲ್ಲಿ, ಸ್ವಲ್ಪ ಸಮಯ ಸಿಕ್ಕಿದ್ರೆ ಸಾಕು ನೀವಿರುವುದು ವಾಟ್ಸಪ್ಪಿನಲ್ಲಿ. ಯಾರ ಯಾರದೋ ಚಿಂತನೆಗಳು ನಿಮ್ಮನ್ನು ನಿಯಂತ್ರಿಸ್ತಾ ಇರುವುದು. ನಿಮಗೆ ಒಂದು ಸ್ವಂತ ಚಿಂತನೆ ಎಂಬುದಿಲ್ಲ ಸಹೋದರರೇ, ನಿಮಗೊಂದು ಸ್ವಂತ ಆಲೋಚನೆಗಳೆಂಬುದೇ ಇಲ್ಲ. ಕಸುಲುಲ್ ಅಖಿಲ್, ನಿಮ್ಮ ಬುದ್ಧಿ ಸೋಮಾರಿಯಾಯಿತು, ನಿಮ್ಮ ಬುದ್ಧಿಯ ಸೋಮಾರಿತನ. ಹೀಗೆ ನಮ್ಮನ್ನೆಲ್ಲ ಆಲಸ್ಯರನ್ನಾಗಿ, ಸೋಮಾರಿಗಳನ್ನಾಗಿ, ನಿಷ್ಕ್ರಿಯರನ್ನಾಗಿ, ನಿರ್ವೀರ್ಯರನ್ನಾಗಿ ಮಾಡುವ ಎಲ್ಲ ಸವಲತ್ತುಗಳು ಇರುವ ಒಂದು ಜಗತ್ತಿನಲ್ಲಿ, ಒಂದು ಕಾಲದಲ್ಲಿ, ಒಂದು ಸಮಾಜದಲ್ಲಿ ನಾವು ಬದುಕುತ್ತಾ ಇದ್ದೇವೆ. ಸಹೋದರರೇ, ಈ ಉಮ್ಮತ್ತು ಸೋಮಾರಿಗಳಾಗಬಾರದು. ಸೋಮಾರಿತನ ಎಂಬುದು ಈ ಉಮ್ಮತ್ತಿನ ಸಂಸ್ಕಾರ ಅಲ್ಲ. ನೀವು ಸೋಮಾರಿಗಳಾದರೆ, ನೀವು ಆಲಸಿಗಳಾದರೆ ಅದು ಒಂದು ಸಮುದಾಯದ ನಾಶಕ್ಕೆ ಕಾರಣವಾಗಬಹುದು. ಆದ್ದರಿಂದ ಸಹೋದರ ಸಹೋದರಿಯರೇ, ನಾವು ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ಕಲಿಸಿಕೊಟ್ಟ ಸಂಸ್ಕಾರ, ನೀವು ಯಾವಾಗಲೂ ಬಹಳ ಸಕ್ರಿಯವಾಗಿರಬೇಕು ಎಂಬುದು, ಯಾವಾಗಲೂ ನೀವು ಬಹಳ ಆಕ್ಟಿವ್ ಆಗಿರಬೇಕು ಎಂಬುದು. ಸೋಮಾರಿಗಳಾಗುವುದು, ಸೋತು ಹೋಗುವುದು, ಆಯಾಸದಿಂದ ಸೊರಗಿ ಹೋಗುವುದು, ಇದೆಲ್ಲವೂ ಸತ್ಯವಿಶ್ವಾಸಿಗಳಿಗೆ ಇರಲೇಬಾರದಂತಹ ಗುಣಗಳು. ನಿಮ್ಮ ಕ್ವಾಲಿಟಿ, ನಿಮ್ಮ ಪ್ರೊಫೈಲ್, ನೀವು ಅತಿ ಹೆಚ್ಚು ಕ್ರಿಯಾಶೀಲರಾಗಿರಬೇಕು ಎಂಬುದು ನಿಮ್ಮ ಬಹಳ ದೊಡ್ಡ ಲಕ್ಷಣ ಅದು, ನಿಮ್ಮ ಕ್ವಾಲಿಟಿ ಅದು, ನಿಮ್ಮ ಪ್ರೊಫೈಲ್ ಅದು. ನೀವು ಹೆಚ್ಚು ಕ್ರಿಯಾಶೀಲರಾಗಿರ್ಬೇಕು, ನೀವು ಹೆಚ್ಚು ಆಕ್ಟಿವ್ ಆಗಿರ್ಬೇಕು. ಇಮಾಮ್ ರಾಗಿಬ್ ರಹಮತುಲ್ಲಾಹಿ ಅಲೈಹಿ ಹೇಳಿದರು, ಒಬ್ಬ ಆವೇಶದಿಂದ ಮಾಡಬೇಕಾದ ಒಂದು ಕೆಲಸ, ಬಹಳ ಸ್ಫೂರ್ತಿಯಿಂದ ಭರವಸೆಯೊಂದಿಗೆ ಮಾಡಬೇಕಾದ ಕೆಲಸವನ್ನು ಅವ ಆವೇಶದೊಂದಿಗೆ ಸ್ಫೂರ್ತಿಯೊಂದಿಗೆ ಮಾಡುವುದಿಲ್ಲ ಎಂದಾದರೆ ಅದು ಕೂಡ ಸೋಮಾರಿತನವಾಗಿದೆ ಅಂತ. ನೀವೇನು ಮಾಡದೇ ಇರುವುದು ದೊಡ್ಡ ಸೋಮಾರಿತನ. ನೀವು ಯಾವ ಕೆಲಸವನ್ನು ಬಹಳ ಆವೇಶದಿಂದ, ಬಹಳ ಸ್ಫೂರ್ತಿಯಿಂದ, ಬಹಳ ಭರವಸೆಯೊಂದಿಗೆ ಮಾಡಬೇಕಿತ್ತೋ ಆ ಕೆಲಸವನ್ನು ಯಾವುದೇ ಸ್ಫೂರ್ತಿ ಇಲ್ಲದೆ, ಯಾವುದೇ ಆವೇಶ ಇಲ್ಲದೆ, ಯಾವುದೇ ಭರವಸೆ ಹೋಪ್ಸ್ ಇಲ್ಲದೆ ನೀವು ಆ ಕೆಲಸವನ್ನು ಮಾಡುವುದಾದರೆ ಅದು ಕೂಡ ಸೋಮಾರಿತನವಾಗಿದೆ ಎಂದು ವಿದ್ವಾಂಸರು ಕಲಿಸಿಕೊಡುತ್ತಾರೆ. ಯಾಂತ್ರಿಕವಾಗಿ ಏನೋ ಕೆಲಸ ಮಾಡುವುದು. ಸಹೋದರರ, ಸೋಮಾರಿತನ ಎಂಬುದು, ಆಲಸ್ಯ ಎಂಬುದು ಬಹಳ ದೊಡ್ಡ ರೋಗ, ಅದು ಒಂದು ದೊಡ್ಡ ಪಿಡುಗದು. ಅದರ ಅನಾಹುತಗಳೇನು ಎಂಬುದರ ಬಗ್ಗೆ ಹದೀಸಿನಲ್ಲಿ ಧಾರಾಳ ಮಾರ್ಗದರ್ಶನಗಳಿವೆ. ನೀವು ಸೋಮಾರಿಗಳಾದರೆ ಅದರ ಅನಾಹುತಗಳೇನು, ಧಾರಾಳ ವಿಷಯಗಳನ್ನು ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟಿದ್ದಾರೆ. ಅದರ ಒಂದನೆಯ ಅನಾಹುತ ಮತ್ತು ಬಹಳ ಪ್ರಮುಖವಾದ ಒಂದು ಅನಾಹುತ, ನಿಮಗೆ ಎರಡು ಲೋಕವು ನಷ್ಟವಾಗುತ್ತದೆ ಎಂಬುದು. ನಿಮ್ಮ ಇಹಲೋಕವು ನಷ್ಟ, ನಿಮ್ಮ ಪರಲೋಕವು ನಷ್ಟ. ನೀವು ಸೋಮಾರಿಗಳಾದರೆ, ನೀವು ಆಲಸಿಗಳಾದರೆ. ಅಬ್ದುಲ್ ವಾಹಿದ್ ಬಿನ್ ಸುಲೈಮಾನ್ ಅಂತ ಅಮವಿ ಆಡಳಿತಗಾರ. ಅಮವಿ ಎಂಬುದು ಒಂದು ದೊಡ್ಡ ಸಾಮ್ರಾಜ್ಯವಾಗಿತ್ತು, ಬಹಳ ಪ್ರಬಲವಾದ ಬಲಿಷ್ಠವಾದ ಒಂದು ಸಾಮ್ರಾಜ್ಯವಾಗಿತ್ತು. ಆ ಸಾಮ್ರಾಜ್ಯ ದುರ್ಬಲ ಆಗ್ತದೆ, ಆ ಸಾಮ್ರಾಜ್ಯ ನಾಮಾವಶೇಷ ಆಗುತ್ತದೆ. ಆ ಸಾಮ್ರಾಜ್ಯದ ಒಬ್ಬ ಆಡಳಿತಗಾರ ಅಬ್ದುಲ್ ವಾಹಿದ್ ಬಿನ್ ಸುಲೈಮಾನ್, ಅವರೊಂದಿಗೆ ಜನರು ಪ್ರಶ್ನಿಸ್ತಾರೆ, ನೀವು ಹೀಗೆ ಆಗಲಿಕ್ಕೆ ಕಾರಣ ಏನು ಅಂತ. ಇಷ್ಟು ಪವರ್ಫುಲ್ ಆಗಿದ್ದ, ಇಷ್ಟು ಸುಭದ್ರವಾಗಿದ್ದ ನೀವು ಯಾಕೆ ಆಡಳಿತವನ್ನು ಕಳಕೊಂಡಿದ್ದೀರಿ, ಯಾಕೆ ನಿಮ್ಮ ಪ್ರಾಬಲ್ಯವನ್ನು ಕಳಕೊಂಡಿದ್ದೀರಾ?
ಆ ವ್ಯಕ್ತಿ ಎರಡು ಕಾರಣಗಳನ್ನು ಹೇಳುತ್ತಾರೆ. ಒಂದು, ನೌಮುಲ್ ಗದವಾತಿ ವ ಶುರ್ಬುಲ್ ಅಶ್ವಾ ಅಂತ ಹೇಳಿದ್ರು. ಎರಡು ಕಾರಣಗಳಿಂದಾಗಿ ನಾವು ದುರ್ಬಲರಾದೆವು. ಎರಡು ಕಾರಣಗಳಿಂದಾಗಿ ನಮ್ಮ ಸಾಮ್ರಾಜ್ಯ ಕುಸಿದು ಹೋಯಿತು. ಒಂದು, ಬೆಳಗ್ಗಿನ ನಿದ್ದೆ, ಬೆಳಿಗ್ಗೆ ನಿದ್ದೆ ಮಾಡುವುದು, ಫಜ್ರ್ನ ನಂತರ ನಿದ್ದೆ ಮಾಡುವುದು, ಇದು ನಮ್ಮ ನಮ್ಮ ಒಂದನೆಯ ರೋಗ. ಎರಡನೆಯದು ಶುರ್ಬುಲ್ ಅಶ್ವಾ, ರಾತ್ರಿ ಮದ್ಯಪಾನ ಮಾಡಿದ್ದು. ಬೆಳಗ್ಗೆ ನಿದ್ದೆ ಮಾಡಿ ಸೋಮಾರಿಗಳಾದದ್ದು ಮತ್ತು ರಾತ್ರಿ ಮದ್ಯಪಾನ ಮಾಡಿದ್ದು ನಮ್ಮ ಪತನಕ್ಕೆ, ನಾವು ಸಾಮ್ರಾಜ್ಯವನ್ನು ಕಳಕೊಳ್ಳಿಕ್ಕೆ ಎರಡು ಪ್ರಮುಖವಾದ ಕಾರಣಗಳು ಅಂತ ಹೇಳಿದ್ರು ಅಮವಿ ಆಡಳಿತಗಾರ. ಸಹೋದರರ, ಸಹಾಬಿಗಳ ವಿಜಯದ ಬಗ್ಗೆ ಹೇಳಲಾಗುವುದು. ಅವರ ವಿಜಯಕ್ಕೆ ಪ್ರಮುಖವಾದ ಕಾರಣ ಅವರ ರಾತ್ರಿ ಬಹಳ ಚೆನ್ನಾಗಿತ್ತು ಅಂತ. ಕಮ್ಮಿನ್ ಫಿಯತಿನ್ ಕಲೀಲತಿನ್ ಗಲಬತ್ ಫಿಯತನ್ ಕಸೀರಾ, ಕುರ್ಆನ್ ಹೇಳಿದೆ. ಎಷ್ಟೆಷ್ಟು ಸಣ್ಣ ಸಣ್ಣ ಸೈನ್ಯ ದೊಡ್ಡ ದೊಡ್ಡ ಬೃಹತ್ ಸೈನ್ಯಗಳನ್ನೆಲ್ಲ ಸೋಲಿಸಿದೆ. ಸಹಾಬಿಗಳ ವಿಜಯಕ್ಕೆ ಒಂದು ದೊಡ್ಡ ಕಾರಣ ಹೇಳಲಾಗುವುದು ಅವರ ರಾತ್ರಿ ಬಹಳ ಚೆನ್ನಾಗಿತ್ತು, ಅವರ ರಾತ್ರಿ ಪವಿತ್ರವಾಗಿತ್ತು. ಅಲ್ಲಾಹನ ಬಳಿ ಬೇಡುವ, ಅಲ್ಲಾಹನೊಂದಿಗೆ ನಿಕಟ ಸಂಬಂಧವನ್ನು ಸ್ಥಾಪಿಸುವ, ದಿಕ್ರ ದುವಾಗಳಲ್ಲಿ, ಪ್ರಾರ್ಥನೆಗಳಲ್ಲಿ, ಸುಜೂದುಗಳಲ್ಲಿ ಆಧ್ಯಾತ್ಮಿಕ ಪರಿಶುದ್ಧತೆಯೊಂದಿಗೆ ಅವರ ತಮ್ಮ ರಾತ್ರಿಗಳನ್ನು ಮುಗಿಸ್ತಾರೆ. ಅದು ಅವರ ವಿಜಯದ ಅತಿ ದೊಡ್ಡ ಕಾರಣ ಅಂತ ಹೇಳಲಾಗುತ್ತದೆ. ಇವತ್ತು ಈ ಉಮ್ಮತ್ತಿಗೆ ತಗಲಿರುವ ದೊಡ್ಡ ರೋಗ ಅದು ನಿಮ್ಮ ರಾತ್ರಿ ಸರಿ ಇಲ್ಲ. ಈ ಉಮ್ಮತ್ತಿನ ಯುವಕರ, ಈ ಸಮುದಾಯದ ರಾತ್ರಿ ಸರಿ ಇಲ್ಲ. ರಾತ್ರಿ ನೀವಿರುವುದು ಮಜಾದ ಜಗತ್ತಿನಲ್ಲಿ, ವಾಟ್ಸಪ್ಪಿನಲ್ಲಿ, ಫೇಸ್ಬುಕ್ಕಿನಲ್ಲಿ, ಮನರಂಜನೆಯಲ್ಲಿ. ರಾತ್ರಿ ಬೇಗ ನಿದ್ದೆ ಮಾಡದೆ ರಾತ್ರಿ ಹಾಳು ಮಾಡುವ ಕೆಡುಕಿನಲ್ಲಿ ತಲ್ಲೀನರಾಗಿರುವ ಒಂದು ಸಮುದಾಯಕ್ಕೆ ಖಂಡಿತ ವಿಜಯ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಅಮವಿ ಆಡಳಿತಗಾರ ಹೇಳಿದ್ರು, ನಮ್ಮ ಸೋಲಿಗೆ ಎರಡು ಕಾರಣ ಇದೆ. ಒಂದು, ಬೆಳಿಗ್ಗೆ ನಾವು ನಿದ್ದೆ ಮಾಡುವವರು, ಎರಡು, ರಾತ್ರಿ ನಾವು ಮದ್ಯಪಾನ ಮಾಡುತ್ತಾ ಇದ್ದೆವು. ಸಹೋದರರೇ, ಸೋಮಾರಿಗಳಾದರೆ ನಿಮಗೆ ಸೋಲು ಎಂಬುದು ಖಚಿತ. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಾರ್ಥಿಸ್ತಾ ಇದ್ರು, ಅಲ್ಲಾಹುಮ್ಮ ಬಾರಿಕ್ ಲಿ ಉಮ್ಮತಿ ಫಿ ಬುಕೂರಿಹಾ. ಅಲ್ಲಾಹನೇ, ನನ್ನ ಸಮುದಾಯದ ಪ್ರಭಾತದಲ್ಲಿ ನೀನದಕ್ಕೆ ಬರ್ಕತ್ ಮಾಡಬೇಕು. ಪ್ರಭಾತದಲ್ಲಿ, ಬೆಳಗ್ಗಿನ ಸಮಯದಲ್ಲಿ ಅಲ್ಲಾಹನೇ ನನ್ನ ಉಮ್ಮತ್ತಿಗೆ ನೀನು ಬರ್ಕತ್ ಮಾಡು. ಆದ್ದರಿಂದ ಸಹಾಬಿಗಳ ಸಂಸ್ಕಾರ, ಅವರು ಬೆಳಿಗ್ಗೆ ಬೇಗ ಕೆಲಸ ಆರಂಭಿಸುವವರು. ಅವರ ಕೆಲಸ, ಅವರ ವ್ಯಾಪಾರ ಅವರು ಬೆಳಿಗ್ಗೆ ಬೇಗ ಆರಂಭಿಸುವುದು ಸಹಾಬಿಗಳ ಸಂಸ್ಕಾರವಾಗಿತ್ತು. ಅಲ್ಲಾಹನ ಪ್ರವಾದಿ ಯಾವುದೇ ಪ್ರದೇಶಕ್ಕೆ ಸೈನ್ಯಗಳನ್ನು ಕಳುಹಿಸುವುದಾದರೆ ಅಲ್ಲಾಹನ ಪ್ರವಾದಿ ಬೆಳಿಗ್ಗೆ ಬೇಗ ಆ ಸೈನ್ಯಗಳನ್ನು ಕಳುಹಿಸಿಕೊಡ್ತಾ ಇದ್ದರು. ಅಂದ್ರೆ ಬೆಳಿಗ್ಗೆ ಬೇಗ ನೀವು ಕೆಲಸ ಆರಂಭಿಸಬೇಕೆಂಬುದು ಅದು ಪ್ರಕೃತಿಯ ಒಂದು ನಿಯಮ ಕೂಡ, ಪ್ರಕೃತಿಯ ಒಂದು ನಿಯಮ ಅದು. ಅಲ್ಲಾಹನ ಪ್ರವಾದಿ ತವಕ್ಕುಲ್ನ ಬಗ್ಗೆ ಕಲಿಸಿಕೊಡುತ್ತಾರೆ. ಲವನ್ನಕುಂ ತತವಕ್ಕಲೂನ ಅಲಲ್ಲಾಹಿ ಹಕ್ಕ ತವಕ್ಕುಲಿಹಿ ಲಯರ್ಜುಕನ್ನಕುಮ್ ಅತ್ತೈರ್ ಲಯರ್ಜುಕನ್ನಕುಂ ಕಮಾ ಯರ್ಜುಕು ಅತ್ತೈರು ತಗ್ದು ಖಿಸ್ವಾಮ ವತರೂಹು ಬಿತಾನ. ಅಲ್ಲಾಹನ ಪ್ರವಾದಿ ತವಕ್ಕುಲಿಗೆ ಕೊಟ್ಟ ಬಹಳ ಮನೋಜ್ಞವಾದ ಉದಾಹರಣೆ ಅದು. ನೀವು ಅಲ್ಲಾಹನ ಮೇಲೆ ತವಕ್ಕುಲ್ ಮಾಡುವುದಾದರೆ ಯಾವ ರೀತಿ ಪಕ್ಷಿಗಳು ತವಕ್ಕುಲ್ ಮಾಡಿದಂತೆ. ಪಕ್ಷಿಗಳ ತವಕ್ಕುಲ್ ಹೇಗೆ? ತಗ್ದು ಖಿಸ್ವಾಮ ವತರೂಹು ಬಿತಾನ. ಅದು ಬೆಳಿಗ್ಗೆ ಖಾಲಿ ಹೊಟ್ಟೆಯೊಂದಿಗೆ ಅದರ ಗೂಡಿನಿಂದ ಅದು ಹೊರಟು ಹೋಗುತ್ತದೆ. ರಾತ್ರಿ ತುಂಬಿದ ಹೊಟ್ಟೆಯೊಂದಿಗೆ ಅದು ಗೂಡಿಗೆ ವಾಪಸ್ ಮರಳಿ ಬರುತ್ತದೆ. ಅಂದರೆ ರಾತ್ರಿಯ ಕೆಲಸವನ್ನು ಆರಂಭಿಸ್ತದೆ ಪಕ್ಷಿಗಳು. ಎಂಟು ಗಂಟೆಗೆ ಹತ್ತು ಗಂಟೆಗೆ ಅಲ್ಲ, ಪಕ್ಷಿಗಳು ಗೂಡಿನಿಂದ ಎದ್ದು ಅದರ ಆಹಾರವನ್ನು ಹುಡುಕಿಕೊಂಡು ಹೊರಡುವುದು. ನಿಸರ್ಗದ ನಿಯಮ ಅದು, ನೈಸರ್ಗಿಕವಾದ ಒಂದು ಪ್ರಕ್ರಿಯೆ. ಬೆಳಿಗ್ಗೆ ಬೇಗ ನಿಮ್ಮ ಕೆಲಸ ಆರಂಭಿಸಬೇಕು ಎಂಬುದು. ಆದ್ದರಿಂದ ಬೆಳಿಗ್ಗೆ ಬೇಗ ನಾವು ಆಕ್ಟಿವ್ ಆಗುವುದೆಂಬುದು ಬಹಳ ಶ್ರೇಷ್ಠವಾದ ಒಂದು ಸಂಸ್ಕಾರ. ಬೆಳಿಗ್ಗೆ ನಿದ್ದೆ ಮಾಡದೇ ಇರುವುದು. ಕೆಲವರು ನಿದ್ದೆ ಮಾಡುವವರಿದ್ದಾರೆ ಬೆಳಿಗ್ಗೆ. ಯಾವಾಗಲಾದರೂ ಒಮ್ಮೆ ರಾತ್ರಿ ತುಂಬಾ ತಡ ಆಯಿತು ಮಲಗಲಿಕ್ಕೆ, ಏನೋ ಕೆಲಸ ಇತ್ತು, ಎಮರ್ಜೆನ್ಸಿ ಇತ್ತು, ಹಾಗೆ ರಾತ್ರಿ ತುಂಬಾ ತಡ ಆದ ಕಾರಣಕ್ಕೆ ಬೆಳಿಗ್ಗೆ ಸ್ವಲ್ಪ ಫಜರ್ನ ನಂತರ ನಿದ್ದೆ ಮಾಡಿದ್ರೆ ಅದಕ್ಕೇನಾದರೂ ಜಸ್ಟಿಫಿಕೇಶನ್ ಇರ್ಬೋದು, ಸಮರ್ಥನೆ ಇರ್ಬೋದು. ಆದರೆ ಇದೊಂದು ಅಭ್ಯಾಸ ಆಗುವುದು. ಫಜರ್ನ ನಂತರ ನಿದ್ದೆ ಎಂಬುದೊಂದು ಅಭ್ಯಾಸ ಆಗುವುದು ಸೋಮಾರಿತನದ ಅತ್ಯಂತ ದೊಡ್ಡ ಲಕ್ಷಣ ಅದು. ಸೋಮಾರಿತನದ ಅತ್ಯಂತ ದೊಡ್ಡ ಲಕ್ಷಣ. ಫಜರ್ನ ನಂತರ ನಿದ್ದೆ ಮಾಡುವ ಅಭ್ಯಾಸ ಇರುವವರಿಗೆ ಅಲ್ಲಾಹನ ದೀನ್ ಕಲಿಸಿಕೊಟ್ಟಿತು. ಅವರ ಆಯುಷ್ಯದಲ್ಲೂ ಅವರ ಸಂಪತ್ತಿನಲ್ಲೂ ಬರ್ಕತ್ ಇರುವುದಿಲ್ಲ ಅಂತ. ಫಜರ್ನ ನಂತರ ನಿದ್ದೆ ಮಾಡುವ ಅಭ್ಯಾಸ ನಿಮಗಿದ್ದರೆ ಅಲ್ಲಾಹನ ದೀನ್ ಕಲಿಸಿಕೊಟ್ಟಿತ್ತು, ನಿಮ್ಮ ಆಯುಷ್ಯದಲ್ಲೂ ನಿಮ್ಮ ಸಂಪತ್ತಿನಲ್ಲೂ ಬರ್ಕತ್ ಇರುವುದಿಲ್ಲ, ಬರ್ಕತ್ ಇರುವುದಿಲ್ಲ. ಬೆಳಿಗ್ಗೆ ಬೇಗ ಏಳದವನ ಬಗ್ಗೆ ನೀವೇನು ಹೇಳ್ಬೇಕಾದ ಅಗತ್ಯವೇ ಇಲ್ಲಲ್ಲ. ಕೆಲವರು ಫಜ್ರ್ ಮಾಡದೆ ನಿದ್ದೆ ಮಾಡುವವರು ಇದ್ದಾರೆ, ಫಜ್ರಿಗೆ ಏಳದವರು ಇದ್ದಾರೆ. ಅವರಿಗೆ ಯಾವ ಒಳಿತು ಯಾವ ಬರ್ಕತ್ತು ಇಲ್ಲದ ಒಂದು ಕೆಟಗರಿ ಅದು ಬಿಡಿ. ಫಜ್ರಿಗೆ ನಿದ್ದೆ ಮಾಡ್ಲಿಕ್ಕೆ ಏಳದವನಿಗೆ ಅವನಿಗೆ ಯಾವ ಬರ್ಕತ್ತು ಇಲ್ಲ, ಯಾವ ಒಳಿತು ಇಲ್ಲ ಅವನಲ್ಲಿ.
ಫಜ್ರಿಗೆ ಎದ್ದು ನಮಾಜ್ ಮಾಡಿ ನಿಮಗೆ ನಿದ್ದೆ ಮಾಡುವ ಅಭ್ಯಾಸ ಇರುವುದಾದರೂ ಅಲ್ಲಾಹನ ದೀನ್ ಹೇಳಿತ್ತು, ನಿಮ್ಮ ಆಯುಷ್ಯದಲ್ಲೂ ನಿಮ್ಮ ಸಂಪತ್ತಿನಲ್ಲೂ ಬರ್ಕತ್ ಇರುವುದಿಲ್ಲ. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು, ನೀವು ಫಜರಿಗೆ ಬೇಗ ಎದ್ದು ಸೊಬಹಿ ನಮಾಜಿಗೆ, ಫಜರ್ ನಮಾಜಿಗೆ ಜಮಾಅತ್ತಿನಲ್ಲಿ ನೀವು ಸೇರುವುದಾದರೆ ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಮಗೆ ವಿಶೇಷವಾದ ಒಂದು ಸ್ಫೂರ್ತಿಯನ್ನು, ಒಂದು ಚೈತನ್ಯವನ್ನು ಕೊಡುತ್ತಾರೆ. ಒಂದು ವಿಶೇಷವಾದ ಒಂದು ಚೈತನ್ಯ ನಿಮಗಿರುತ್ತದೆ. ರಾತ್ರಿ ಬೇಗ ಮಲಗಿ ಬೆಳಿಗ್ಗೆ ಬೇಗ ಏಳುವ ಅಭ್ಯಾಸ ಇರುವವರು ಅತಿ ಹೆಚ್ಚು ಆಕ್ಟಿವ್ ಆಗಿರುತ್ತಾರೆ ಅಂತ ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟ ಶಿಕ್ಷಣ. ನೀವು ರಾತ್ರಿ ಬೇಗ ಮಲಗಬೇಕು, ಇಶಾ ನಮಾಜನ ನಂತರ ಮಾತಾಡಬೇಡಿ ಅಂತ ಹೇಳಿದ್ರು ಅಲ್ಲಾಹನ ಪ್ರವಾದಿ. ರಾತ್ರಿ ನೀವು ಬೇಗ ಮಲಗಬೇಕು, ಬೆಳಿಗ್ಗೆ ಬೇಗ ಏಳಬೇಕು. ಹಾಗೆ ರಾತ್ರಿ ಬೇಗ ಮಲಗುವ ಮತ್ತು ಬೆಳಿಗ್ಗೆ ಬೇಗ ಏಳುವ ಜನರಿಗೆ ಅವರು ಹೆಚ್ಚು ಕ್ರಿಯಾಶೀಲರಾಗಿರುತ್ತಾರೆ, ಅವರು ಹೆಚ್ಚು ಸಂತುಷ್ಟರಾಗಿರುತ್ತಾರೆ. ಇನ್ನು ರಾತ್ರಿ ತಡವಾಗಿ ಏಳುವ, ತಡವಾಗಿ ಮಲಗುವ ಮತ್ತು ಬೆಳಿಗ್ಗೆ ಬೇಗ ಏಳುವ ಜನರಲ್ಲಿ ಕ್ರಿಯಾಶೀಲತೆ ಕಡಿಮೆ ಇರುತ್ತದೆ. ರಾತ್ರಿ ತಡವಾಗಿ ಮಲಗುವ ಮತ್ತು ಬೆಳಿಗ್ಗೆ ತಡವಾಗಿ ಏಳುವ ಜನರಲ್ಲಿ ಯಾವ ಕ್ರಿಯಾಶೀಲತೆಯೂ ಇರುವುದಿಲ್ಲ. ನಂಬರ್ ಒನ್ ಸೋಮಾರಿಗಳವರು, ಪಕ್ಕಾ ಸೋಮಾರಿಗಳು. ರಾತ್ರಿ ತಡವಾಗಿ ಮಲಗುವುದು, ಬೆಳಿಗ್ಗೆ ತಡವಾಗಿ ಏಳುವುದು, ಪಕ್ಕಾ ಸೋಮಾರಿಗಳವರು. ಸಹೋದರರೇ, ಅಲ್ಲಾಹನ ಪ್ರವಾದಿಯ ಸಮುದಾಯದಲ್ಲಿ, ಅಲ್ಲಾಹನ ಪ್ರವಾದಿಯ ಆ ಸಮಾಜದಲ್ಲಿ ಫಜ್ರ್ನ ನಂತರ ನಿದ್ದೆ ಮಾಡುವ ಯಾರೂ ಇರಲಿಲ್ಲ ಸಮಾಜದಲ್ಲಿ. ಆ ಅಭ್ಯಾಸವೇ ಇರಲಿಲ್ಲ ಸಹಾಬೆ ಕಿರಾಮಿಗೆ. ಆದ್ದರಿಂದಲೇ ಸಹಾಬೆ ಕಿರಾಮ್ ಅತ್ಯಂತ ಆರೋಗ್ಯವಂತರಾಗಿದ್ದರು. ಅವರಿಗೆ ನಮ್ಮ ಹಾಗೆ ರೋಗಗಳಿರಲಿಲ್ಲ, ಬಹಳ ಕಡಿಮೆ. ಸಹಾಬೆ ಕಿರಾಮ್ ಅತ್ಯಂತ ದೃಢಕಾಯರಾಗಿದ್ದರು, ಬಹಳ ಆರೋಗ್ಯವಂತ ಆರೋಗ್ಯಶಾಲಿಗಳವರು. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಒಂದು ಕಾರಣ ಅಲ್ಲಾಹನ ಪ್ರವಾದಿ ಹೇಳಿದ್ರು, ನಮ್ಮ ಜನತೆ ಯಾಕೆ ಆರೋಗ್ಯವಂತರಂದ್ರೆ ನಾವು ಹಸಿದಾಗ ಮಾತ್ರ ತಿಂತೇವೆ, ಸುಮ್ಮನೆ ತಿನ್ನುವ ಅಭ್ಯಾಸ ನಮಗಿಲ್ಲ. ಟೈಮ್ ಪಾಸಿಗೆ, ಕಂಪನಿ ಕೊಡುವುದಕ್ಕೆ, ಟೇಸ್ಟ್ ನೋಡುವುದಕ್ಕೆ, ಹಾಗೆ ಸುಮ್ಮನೆ ತಿನ್ನುವ ಅಭ್ಯಾಸವೇ ನಮಗಿಲ್ಲ. ನಾವು ತಿನ್ನುವುದು ಹಸಿವಾದರೆ ಮಾತ್ರ, ನಮ್ಮ ಆರೋಗ್ಯದ ಒಂದು ಗುಟ್ಟದು. ಎರಡನೆಯದು, ನಾವೆಂದು ಕೂಡ ಹೊಟ್ಟೆ ತುಂಬ ತಿನ್ನುವುದೇ ಇಲ್ಲ, ಮೂಗಿನವರೆಗೆ ತಿನ್ನುವುದಂತ ಒಂದಿದೆ ಅಲ್ಲ, ನಮಗೆ ಅಂತ ಅಭ್ಯಾಸವೇ ಇಲ್ಲ. ನಾವು ಯಾವಾಗಲೂ ಹೊಟ್ಟೆ ತುಂಬ ತಿನ್ನುವುದಿಲ್ಲ. ಈ ಎರಡು ಕಾರಣಗಳಿಂದ ಈ ಉಮ್ಮತ್ ಆರೋಗ್ಯವಂತ ಸಮುದಾಯ ಅಂತ ಹೇಳಿದ್ರು ಅಲ್ಲಾಹನ ಪ್ರವಾದಿ ತನ್ನ ಜನತೆಯ ಬಗ್ಗೆ. ಒಂದು ಕಾರಣ ಅದು. ಇನ್ನೊಂದು, ಸಹಾಬಿಗಳ ಆರೋಗ್ಯವಂತರಾಗಲಿಕ್ಕೆ ಇರುವ ದೊಡ್ಡ ಒಂದು ಕಾರಣ ಹೇಳಲಾಗುವುದು, ಅವರು ಫಜರ್ನ ನಂತರ ನಿದ್ದೆ ಮಾಡ್ತಾ ಇರಲಿಲ್ಲ ಅಂತ.
ಅವರು ಸೋಮಾರಿಗಳಾಗಿರ್ಲಿಲ್ಲ, ಅವರು ಬಹಳ ಆಕ್ಟಿವ್ ಆಗಿದ್ದರು. ಅವರ ಆರೋಗ್ಯಕ್ಕೆ ಒಂದು ಕಾರಣ ಅದು. ಅದೇ ರೀತಿ ಸಹಾಬಿಗಳು ಬಹಳ ದೊಡ್ಡ ವಿಜಯಿಗಳು, ಬಹಳ ದೊಡ್ಡ ಸಾಧನೆ ಮಾಡಿದವರು. ಅವರ ವಿಜಯಕ್ಕೆ, ಅವರ ಸಾಧನೆಗೆ ಕೂಡ ಕಾರಣ ಅವರು ಬೆಳಿಗ್ಗೆ ನಿದ್ದೆ ಮಾಡುತ್ತಾ ಇರಲಿಲ್ಲ. ಅವರು ಬೆಳಿಗ್ಗೆ ಬೇಗ ಆಕ್ಟಿವ್ ಆಗ್ತಾ ಇದ್ರು, ಬೆಳಿಗ್ಗೆ ಬೇಗ ಅವರು ಕರ್ಮನಿರತರಾಗ್ತಾ ಇದ್ದರು, ಬೆಳಿಗ್ಗೆ ಬೇಗನೆ ಅವರು ಕ್ರಿಯಾಶೀಲರಾಗ್ತಾ ಇದ್ದರು. ಆದ್ದರಿಂದಲೇ ಜಗತ್ತಿನಲ್ಲಿ ಧಾರಾಳ ಸಾಧನೆಗಳನ್ನು ಮಾಡಲಿಕ್ಕೆ, ಧಾರಾಳ ವಿಜಯಗಳನ್ನು ವಿಜಯಿಗಳಾಗಲಿಕ್ಕೆ ಅವರಿಗೆ ಸಾಧ್ಯ ಆಯಿತು ಅಂತ. ಸಹೋದರರೇ, ಬೆಳಿಗ್ಗೆ ಹೀಗೆ ನಿದ್ದೆ ಮಾಡುವುದು, ಸೋಮಾರಿಗಳಾಗುವುದು, ಆರೋಗ್ಯದ ವಿಷಯಗಳೆಲ್ಲ ಬೇರೆ ಬೇರೆ ಇದೆ. ಇನ್ನು ಆಧ್ಯಾತ್ಮಿಕವಾಗಿ ಬೆಳಿಗ್ಗೆ ನಿದ್ದೆ ಮಾಡುವವರು ಫಜರ್ ಕೂಡ ಮಾಡದೆ ನಿದ್ದೆ ಮಾಡುವವರಿದ್ದಾರಲ್ಲ. ಅಲ್ಲಾಹನ ಪ್ರವಾದಿ ಹೇಳಿದ್ರು, ಮಲಕುಗಳು ಬರ್ತಾರೆ ನಿಮ್ಮ ಅಮಲುಗಳನ್ನು ಬರೆದಿಡ್ಲಿಕ್ಕೆ. ಸರದಿಯಲ್ಲಿ ಡೇಯ ಮಲಕುಗಳು ಬೇರೆ, ನೈಟಿನ ಮಲಕುಗಳು ಬೇರೆ, ಶಿಫ್ಟ್ ಇರ್ತದೆ. ಹಗಲಿನ ಮಲಕುಗಳು ಬೇರೆ, ರಾತ್ರಿಯ ಮಲಕುಗಳು ಬೇರೆ. ಅವರು ಇಬ್ಬರು ಕೂಡ ಸಂಗಮಿಸುವುದು ಫಜರ್ ನಮಾಜ್ನಲ್ಲಿ. ಅಂದ್ರೆ ನೈಟ್ ಡ್ಯೂಟಿಯ ಮಲಾಯಿಕತ್ತುಗಳು ಫಜರ್ ನಮಾಜ್ ಮಾಡಿ ಅವರು ಹೊರಟು ಹೋಗ್ತಾರೆ. ಡೇ ಯ ಮಲಕುಗಳು, ದಿನದ ಮಲಕುಗಳು ಅವರು ಫಜರ್ ನಮಾಜ್ಗೆ ಬಂದು ಅಸರ್ ನಮಾಜ್ಗೆ ಹೋಗುವ. ಈ ಫಜರ್ ನಮಾಜ್ನಲ್ಲಿ ಎರಡೂ ಮಲಕುಗಳು ಒಟ್ಟು ಸೇರ್ತಾರೆ, ರಾತ್ರಿಯ ಮಲಕುಗಳು ಮತ್ತು ಹಗಲಿನ ಮಲಕುಗಳು. ಹಾಗೆ ಎರಡು ಮಲಕುಗಳು ಸಂಗಮಿಸುವ ಸಂದರ್ಭದಲ್ಲಿ ನೀವು ನಿದ್ದೆಯಲ್ಲಿರುವುದಾದರೆ, ನೀವು ನಿದ್ದೆ ಮಾಡುವುದಾದರೆ, ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಲ್ಲಾಹನೊಂದಿಗೆ ಆ ಮಲಕುಗಳು ದುವಾ ಮಾಡುತ್ತಾರೆ, ಅಲ್ಲಾಹನೇ ಇವರ ಸಂಪತ್ತಿನಲ್ಲೂ ಶರೀರದಲ್ಲೂ ನಷ್ಟ ಉಂಟಾಗಲಿ. ಅಲ್ಲಾಹನ ಮಲಾಯಿಕತೆಗಳ ಪ್ರಾರ್ಥನೆ. ಅಲ್ಲಾಹನ ಮಲಾಯಿಕತೆಗಳು ಬರುವಾಗ, ರಾತ್ರಿಯ ಮಲಕುಗಳು ಬರುವ ಹೋಗುವಾಗ ಮತ್ತು ಬೆಳಗ್ಗಿನ ಮಲಾಯಿಕತೆಗಳು ಬರುವ ಸಂದರ್ಭ ಫಜರ್. ನೀವಾಗ ನಿದ್ದೆಯಲ್ಲಿರುವುದಾದರೆ ಆ ಮಲಕುಗಳು ಅಲ್ಲಾಹನೊಂದಿಗೆ ಪ್ರಾರ್ಥಿಸ್ತಾರೆ, ಅಲ್ಲಾಹನೇ ಇವನ ಶರೀರದಲ್ಲೂ ಇವನ ಸಂಪತ್ತಿನಲ್ಲೂ ನಷ್ಟ ಉಂಟಾಗಲಿ ಎಂದು ಮಲಾಯಿಕತೆಗಳು ಪ್ರಾರ್ಥಿಸ್ತಾರೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟದ್ದು. ಆದ್ದರಿಂದ ಸಹೋದರರೇ, ಸೋಮಾರಿತನ ಎಂಬುದು ಯಾವ ಕಾರಣಕ್ಕೂ ನಮ್ಮ ಸಂಸ್ಕಾರ ಅಲ್ವೇ ಅಲ್ಲ. ಹೀಗೆ ಆಯಾಸದಿಂದ ಯಾವ ಕೆಲಸವೂ ಮಾಡದೆ ಸೋಮಾರಿಗಳಾಗಿ, ಆಲಸ್ಯರಾಗಿ, ಇವತ್ತು ಮಾಡಬೇಕಾದ ಕೆಲಸ ನಾಳೆ, ನಾಳೆ ಮಾಡಬೇಕಾದ ಕೆಲಸ ಇನ್ನೊಂದು ದಿವಸ, ಒಂದು ತಿಂಗಳು ಬಿಟ್ಟು, ಇದು ವಿಶ್ವಾಸಿಗಳಿಗೆ ಎಂದು ಕೂಡ ಸಂಸ್ಕಾರ ಅಲ್ಲ. ವಿಶ್ವಾಸಿಗಳಿಗೆ ಆ ರೋಗ ಬರಬಾರದು.
ಅಬ್ದುಲ್ಲಾಹಿ ಬಿನ್ ಮಸ್ಊದ್ ರಲಿಯಲ್ಲಾಹು ಹೇಳಿದರು, ಲಿಕುಲ್ಲಿ ಶೈಇನ್ ಆಫತ್ತುನ್, ಎಲ್ಲಾ ವಸ್ತು ವಿಷಯಗಳಿಗೂ ಆಫತ್ತು ಎಂಬುದಿದೆ, ಅನಾಹುತ ಎಂಬುದಿದೆ. ವಾಫತ್ತುಲ್ ಇಲ್ಮಿ ಅನ್ನಿಸಿಯಾನ್, ಇಲ್ಮಿನ ಆಫತ್ತು ಯಾವುದೆಂದರೆ ಮರೆವು. ನೀವು ಕಲ್ತದ್ದನ್ನು ಮರೆತು ಬಿಡುವುದು ದೊಡ್ಡ ಆಫತ್ತದು. ವೃದ್ಧಾಪ್ಯದ ಸಂದರ್ಭದಲ್ಲಿ ಜನರು ಮರೆತು ಬಿಡ್ತಾರೆ, ಅದು ಬೇರೆ ವಿಷಯ. ವಯಸ್ಸಾದ ಕಾರಣಕ್ಕೆ ಕೆಲವೊಮ್ಮೆ ಮರೆವು ರೋಗ ಬರುವುದು, ಮರೆತು ಬಿಡುವುದು ಅದು ಬೇರೆ ವಿಷಯ. ನೀವು ನಿಮ್ಮ ನಿರ್ಲಕ್ಷ್ಯದ ಕಾರಣಕ್ಕೆ, ನೀವು ಮತ್ತೆ ಮತ್ತೆ ಅಧ್ಯಯನ ನಡೆಸದ ಕಾರಣಕ್ಕೆ ನೀವು ಕಲ್ತದ್ದನ್ನು ಮರೆತು ಬಿಡುವುದು ಅದು ಇಲ್ಮಿನ ಆಫತ್ತಾಗಿದೆ ಅಂತ. ಖುತುಬಾದಲ್ಲಿ ನಿಮಗೇನೋ ವಿಷಯ ಸಿಕ್ಕಿದೆ, ನೀವು ಕಲ್ತಿದ್ದೀರಿ ಯಾವುದೋ ಒಂದು ವಿಷಯ, ಮಸೀದಿಯಿಂದ ಹೊರಗೆ ಹೋದ ಕೂಡಲೇ ಅದನ್ನು ನೀವು ಮರೆತು ಬಿಡುವುದಾದರೆ ಆಫತ್ತುಲ್ ಇಲ್ಮಿ ಅನ್ನಿಸಿಯಾನ್, ಇಲ್ಮಿನ ಆಫತ್ತಾಗಿದೆ ಮರೆತು ಬಿಡುವುದು. ಅದೇ ರೀತಿ ಆಫತ್ತುಲ್ ಇಬಾದತಿ ಅಲ್ ಕಸಲ್, ಇಬಾದತ್ತಿನ ಅನಾಹುತವಾಗಿದೆ ಸೋಮಾರಿತನ. ಇಬಾದತ್ತಿನ ಅನಾಹುತ ಅದು ಸೋಮಾರಿಗಳಾಗುವುದು, ನೀವು ಆಲಸ್ಯರಾಗುವುದು. ಮುಹಮ್ಮದ್ ಬಿನ್ ಅಲಿ ಎಂಬವರು ತನ್ನ ಮಗನಿಗೆ ಕೊಟ್ಟ ಉಪದೇಶ, ಯಾ ಬುನಯ್ಯ ಇಯ್ಯಾಕ ವಲ್ ಕಸ್ಲ ವಲ್ ಲಜರ್, ಮಗನೇ ಆಲಸ್ಯ ಮತ್ತು ಸೋಮಾರಿತನದ ಬಗ್ಗೆ ನೀನು ಬಹಳ ಜಾಗರೂಕನಾಗಿರ್ಬೇಕು. ಯಾಕೆಂದರೆ ಫಇನ್ನಹುಮಾ ಮಿಫ್ತಾಹು ಕುಲ್ಲು ಶರ್ರ್, ಅದೆಲ್ಲಾ ಕೆಡುಕುಗಳ ಕೀಲಿಕೈ, ಎಲ್ಲಾ ಶರ್ರಿನ ಎಲ್ಲಾ ಕೆಡುಕುಗಳ ಕೀಲಿಕೈಯಾಗಿದೆ ಸೋಮಾರಿತನ, ಆಲಸ್ಯ. ಆದ್ದರಿಂದ ಸೋಮಾರಿಗಳಾಗಬೇಡಿ ಎಂದು ವಿದ್ವಾಂಸರು ತಮ್ಮ ಮಕ್ಕಳಿಗೆ ಉಪದೇಶ ಮಾಡುತ್ತಾ ಇದ್ದರು. ಪವಿತ್ರ ಕುರ್ಆನ್ನಲ್ಲಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಮುನಾಫಿಕ್ಗಳ ಬಗ್ಗೆ ಹೇಳುವುದು, ವಇದಾ ಕಾಮು ಇಲಸ್ಸಲಾತಿ ಕಾಮು ಕುಸಾಲ. ಕಸ್ಲ್ ಎಂಬ ಪದ ಕುರ್ಆನ್ನಲ್ಲಿ ಪ್ರಯೋಗವಾದದ್ದೇ ಮುನಾಫಿಕ್ಗಳ ಬಗ್ಗೆ. ಕಸ್ಲ್ ಅಂದರೆ ಸೋಮಾರಿತನ, ಆಲಸ್ಯ. ಈ ಕಸ್ಲ್ ಎಂಬ ಪದ ಕುರ್ಆನ್ನಲ್ಲಿ ಪ್ರಯೋಗವಾದದ್ದೇ ಮುನಾಫಿಕ್ಗಳಿಗೆ. ಇನ್ನಲ್ ಮುನಾಫಿಕೀನ ಯುಖಾದಿಊನ ಅಲ್ಲಾಹ ವಹುವ ಖಾದಿഉಹುಂ. ಮುನಾಫಿಕ್ಗಳು ನಾವು ಅಲ್ಲಾಹನನ್ನು ವಂಚಿಸ್ತಾ ಇದ್ದೇವೆ ಅಂತ ಅವರು ಭಾವಿಸ್ತಾರೆ, ನಿಜವಾಗಿ ಅಲ್ಲಾಹನೇ ಅವರನ್ನು ವಂಚಿಸ್ತಾ ಇದ್ದಾನೆ, ಗೊತ್ತಿಲ್ಲ ಅವರಿಗೆ. ಅವರ ಕ್ವಾಲಿಟಿ, ಅವರ ಪ್ರೊಫೈಲ್ ಅಲ್ಲಾಹು ಹೇಳುವುದು, ವಇದಾ ಕಾಮು ಇಲಸ್ಸಲಾತಿ ಕಾಮು ಕುಸಾಲ. ನಮಾಜ್ ಮಾಡುವಾಗಲೂ ಅವರ ಆಲಸ್ಯದಿಂದ ನಮಾಜ್ ಮಾಡುವವರು. ಅವರ ನಮಾಜಿನಲ್ಲಿ ಪ್ರಾಮಾಣಿಕತೆ ಇಲ್ಲ, ಅವರ ನಮಾಜಿನಲ್ಲಿ ಸ್ಫೂರ್ತಿ ಇಲ್ಲ, ಅವರ ನಮಾಜಿನಲ್ಲಿ ಭಯಭಕ್ತಿ ಎಂಬುದಿಲ್ಲ. ಯಾಂತ್ರಿಕವಾಗಿ ಸೋಮಾರಿಗಳಾಗಿ ಅವರು ನಮಾಜ್ ಮಾಡ್ತಾರೆ. ವಲಾ ಯದ್ಕುರೂನಲ್ಲಾಹ ಇಲ್ಲ ಕಲೀಲ, ಅವರಲ್ಲಾಹನನ್ನು ಸ್ಮರಿಸುವುದು ಬಹಳ ಕಡಿಮೆ ಮಾತ್ರ. ಆದ್ದರಿಂದ ನಮಾಜ್ ಮಾಡುವಾಗ ಕೂಡ ಮುನಾಫಿಕ್ಗಳು ಸೋಮಾರಿಗಳಾಗಿರ್ತಾರೆ. ಕುರಾನಲ್ಲಿ ಇನ್ನೊಂದು ಕಡೆಯಲ್ಲಿ ಹೇಳಲಾಯಿತು, ವಲಾ ಯಅತೂನ ಸಲಾತ ಇಲ್ಲಾ ವಹುಂ ಕುಸಾಲ. ಅವರು ನಮಾಜಿಗೆ ಬರುವುದೇ ಸೋಮಾರಿಗಳಾಗಿ ಬರ್ತಾರೆ. ನಮಾಜಿಗೆ ಬಹಳ ಕಷ್ಟದಲ್ಲಿ, ಅಭ್ಯಾಸ.
ಮಾತ್ರ ಅವರು ನಮಾಜಿಗೆ ಬರುವುದು ಸೋಮಾರಿಗಳಾಗಿ, ಜುಮುಆಕ್ಕೆ ಬರ್ತಾರೆ ಸೋಮಾರಿಗಳಾಗಿ. ವಲಾ ಯುನ್ಫಿಕೂನ ಇಲ್ಲಾ ವಹುಂ ಕಾರಿಹೂನ್. ಮುನಾಫಿಕ್ಗಳ ಇನ್ನೊಂದು ಗುಣ, ಅವರು ಒಲ್ಲದ ಮನಸ್ಸಿಂದ ಮಾತ್ರ ಖರ್ಚು ಮಾಡುತ್ತಾರೆ ಅಂತ. ಅವರೆಂದೂ ಕೂಡ ಪ್ರಾಮಾಣಿಕವಾಗಿ ಸದಕ ಮಾಡುವುದೇ ಇಲ್ಲ. ಕೆಲವೊಮ್ಮೆ ಅವರು ಖರ್ಚು ಮಾಡ್ತಾರೆ, ಸದಕ ಮಾಡ್ತಾರೆ, ಮಜಬೂರಾಗಿರ್ತಾರಲ್ಲ ಕೆಲವೊಮ್ಮೆ ಮಜಬೂರಾಗಿ ಕೆಲವೊಮ್ಮೆ ಏನೋ ಕೊಡ್ತಾರೆ, ಸದಕ ಮಾಡ್ತಾರೆ. ಒಲ್ಲದ ಮನಸ್ಸಿನಿಂದ, ಪ್ರೀತಿ ಇಟ್ಟು, ಪ್ರಾಮಾಣಿಕವಾಗಿ, ಸಂತೋಷದಿಂದ ಅವರು ಸದಕ ಮಾಡುವುದಿಲ್ಲ ಎಂದಲ್ಲಾಹು ಹೇಳುವುದು. ವಲಾ ಯುನ್ಫಿಕೂನ ಇಲ್ಲಾ ವಹುಂ ಕಾರಿಹೂನ್. ಅವರು ಜಕಾತು ಕೊಡುವುದು, ಸದಕ ಕೊಡುವುದು ಎಲ್ಲವೂ ಬಹಳ ಒತ್ತಾಯಕ್ಕೆ ಒಳಗಾಗಿ, ಮಜಬೂರಾಗಿ ಮಾತ್ರ. ಇದು ಮುನಾಫಿಕ್ಗಳ ಲಕ್ಷಣ ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಪವಿತ್ರ ಕುರ್ಆನ್ನಲ್ಲಿ ನಮ್ಮನ್ನು ಎಚ್ಚರಿಸ್ತಾನೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಆಲಸ್ಯ ಎಂಬುದು ಬಹಳ ದೊಡ್ಡ ರೋಗ. ಅದು ಆಲಸ್ಯ ಎಂಬುದು ಪೈಶಾಚಿಕತೆ. ಆಲಸ್ಯ ಎಂಬುದು ಆಲಸ್ಯ ಸೋಮಾರಿಗಳು ನೋಡಿ ಅವರಿಗೆ ಸಮರ್ಥನೆ ಎಲ್ಲ ಧಾರಾಳ ಇರ್ತದೆ. ಕೆಲಸ ಮಾಡುವವರಲ್ಲಿ ಸಮರ್ಥನೆ ಬಹಳ ಕಡಿಮೆ ಇರುವುದು. ಸೋಮಾರಿಗಳಲ್ಲಿ ಎಷ್ಟು ಬೇಕಾದರೂ ಸಮರ್ಥನೆ ಇರ್ತದೆ. ಏನು ಕಲಿಯದ ಹುಡುಗನೊಂದಿಗೆ ನೀವು ಕೇಳಿ ನೋಡಿ ಮಾರ್ಕ್ಸ್ ಯಾಕೆ ಕಡಿಮೆ ಬಂದಿದೆ ಅಂತ. ಓದುವುದಿಲ್ಲ, ಕಲಿಯುವುದಿಲ್ಲ, ಚೆನ್ನಾಗಿ ಸ್ಟಡಿ ಮಾಡುವುದಿಲ್ಲ. ಅವನೊಂದಿಗೆ ನೀವು ಕೇಳಿ ನೋಡಿ ನಿನಗೆ ಮಾರ್ಕ್ಸ್ ಯಾಕೆ ಕಡಿಮೆ ಅಂತ, ಏನ್ ಹೇಳ್ತಾನೆ ಅವ? ನೂರು ನೂರು ರೀಸನ್ ಹೇಳ್ತಾನೆ. ಅದು ಮ್ಯಾಥ್ಸಿನಲ್ಲಿ ಮ್ಯಾಥ್ಸ್ ಕಲಿಸುವ ಟೀಚರ್ ಸರಿ ಇರಲಿಲ್ಲ, ಅದು ಕ್ವಶನ್ ಎಲ್ಲ ಕೇಳಿದ್ದು ಉಲ್ಟಾ, ನಮಗೆ ಕಲಿಸಿದ ಹಾಗೆ ಅಲ್ಲ ಕ್ವಶನ್ ಬಂದದ್ದೆಲ್ಲ ಉಲ್ಟಾ ಕ್ವಶನ್ ಬಂದಿದೆ. ಹೀಗ ಅವ ನೂರು ನೂರು ರೀಸನ್ ಹೇಳ್ತಾನೆ. ಒಳ್ಳೆಯ ಕಲಿಯುವ ಹುಡುಗನಲ್ಲಿ ನೀವು ಕೇಳಿ ನೋಡಿ, ಯಾಕೆ ಮಗನೇ ನಿನ್ನ ಮಾರ್ಕ್ಸ್ ಕಡಿಮೆ ಅಂದರೆ ಅವನಲ್ಲಿ ಸಮರ್ಥನೆ ಎಂಬುದು ಇರುವುದಿಲ್ಲ, ನಾನು ಕಲಿಲ್ಲ ಕಲೀಲಿಲ್ಲ ಅಂತ ಹೇಳ್ತಾನೆ ಅವ. ಯಾರು ಸೋಮಾರಿಗಳಾಗಿದ್ದಾರೋ ಅವರಲ್ಲಿ ಧಾರಾಳ ಸಮರ್ಥನೆಗಳೆಲ್ಲ ಇರುತ್ತದೆ. ಅಬ್ದುಲ್ಲಾಹ್ ಬಿನ್ ಮಸ್ಊದ್ ರಲಿಯಲ್ಲಾಹು ಅನ್ಹು ಹೇಳಿದ್ರು, ಕಿಯಾಮತ್ ನಾಲ್ ದಿನ ಸಮೀಪಿಸುವಾಗ ಜನರಲ್ಲಿ ಒಂದು ಲಕ್ಷಣ ಇರ್ಬೋದು, ಒಂದು ಗುಣ ಇರ್ತದೆ. ಅದೇನೆಂದರೆ ಅವರು ಹೆಚ್ಚು ಶ್ರಮ ವಹಿಸುವುದಿಲ್ಲ, ಅವರು ಹೆಚ್ಚು ಶ್ರಮ ವಹಿಸುವುದಿಲ್ಲ, ಹೆಚ್ಚು ಕೆಲಸ ಮಾಡುವುದಿಲ್ಲ. ಅವರು ಹೆಚ್ಚು ಶ್ರಮ ವಹಿಸುವುದು ಪರಸ್ಪರ ದೂಷಿಸುವುದಕ್ಕಾಗಿ ಅಂತ ಇಬ್ನ್ ಮಸ್ಊದ್ ಹೇಳಿ ಕೊಟ್ಟ ಎಚ್ಚರಿಕೆ. ಅವರು ಒಳ್ಳೆಯದಕ್ಕೆ ಶ್ರಮ ವಹಿಸುವುದಿಲ್ಲ, ಕೆಲಸ ಮಾಡುವುದಿಲ್ಲ. ಅವರು ಅವರು ಹೆಚ್ಚು ಶ್ರಮ ವಹಿಸುವುದು ಪರಸ್ಪರ ದೂಷಿಸುವುದಕ್ಕಾಗಿ. ವ್ಯಕ್ತಿಗಳು ವ್ಯಕ್ತಿಗಳನ್ನು, ಸಂಘಟನೆಗಳು ಸಂಘಟನೆಗಳನ್ನು ನಿರಂತರವಾಗಿ ಸಿಕ್ಕ ಸಿಕ್ಕ ಸಂದರ್ಭದಲ್ಲಿ ಎಲ್ಲಿ ಸಿಕ್ಕಿತ್ತು ಅಲ್ಲಿ ಪರಸ್ಪರ ದೂಷಿಸುವುದಾದ್ರೆ ನಿಮಗೆ ಗೊತ್ತಿರಬೇಕು, ಅವ ಸೋಮಾರಿ ಅಂತ ನಿಮಗೆ ಗೊತ್ತಿರಬೇಕು. ಕೆಲಸ ಮಾಡದ, ಸೋಮಾರಿಯಾದ, ನಿರ್ವೀರ್ಯರಾದ ಜನರು ಮಾತ್ರ ಬೇರೆಯವರನ್ನು ದೂಷಿಸ್ತಾ ಸಮಯ ಹಾಳು ಮಾಡುತ್ತಾರೆ. ಸೋಮಾರಿಗಳು ಮಾತ್ರ ಬೇರೆಯವರನ್ನು ದೂಷಿಸುವವರು, ನಿರಂತರವಾಗಿ ದೂಷಿಸುವ ವರ್ಗ ಇದೆ ಸಮಾಜದಲ್ಲಿ. ಅವರು ಯಾವ ಕೆಲಸವೂ ಮಾಡುವವರಲ್ಲ, ಯಾವ ಜವಾಬ್ದಾರಿಯೂ ಅವರಿಗಿಲ್ಲ. ನಿರ್ವೀರ್ಯರು, ನಿಷ್ಕ್ರಿಯರು, ಸೋಮಾರಿಗಳು. ಬದುಕಿನ ಅಜೆಂಡ ಯಾರನ್ನಾದರೂ ದೂಷಿಸುವುದು ಮಾತ್ರ, ಯಾರನ್ನಾದರೂ ನಿಂದಿಸುವುದು ಮಾತ್ರ, ಯಾರನ್ನಾದರೂ ಹೀಯಾಳಿಸುವುದು ಮಾತ್ರ. ಇದು ನಾನು ಹೇಳ್ತಾ ಇರುವುದಲ್ಲ, ಅಬ್ದುಲ್ಲಾಹಿ ಬಿನ್ ಮಸ್ಊದ್ ರಲಿಯಲ್ಲಾಹು ಅನ್ಹು ಜಗತ್ತಿಗೆ ಕೊಟ್ಟ ಎಚ್ಚರಿಕೆ ಅದು. ಲೋಕಾಂತ್ಯದ ಸಂದರ್ಭದಲ್ಲಿ ಒಂದು ಗ್ರೂಪ್ ಇರುತ್ತದೆ, ಅವರು ಹೆಚ್ಚು ಕೆಲಸ ಮಾಡುವುದಿಲ್ಲ, ಪರಿಶ್ರಮ ಇರುವುದಿಲ್ಲ, ಅವರು ಹೆಚ್ಚು ಕೆಲಸ ಮಾಡುವುದು ಪರಸ್ಪರರನ್ನು ದೂಷಿಸುವುದಕ್ಕಾಗಿ. ಆದ್ದರಿಂದ ಸಹೋದರ ಕೆಟಗರಿಯಲ್ಲಿ ನಾನು ಮತ್ತು ನೀವು ಇರಬಾರದು. ನಾವೆಲ್ಲ ಒಳ್ಳೆಯ ವಿಷಯಗಳಲ್ಲಿ ಸಕ್ರಿಯರಾಗಿರ್ಬೇಕು, ನಾವೆಲ್ಲ ಒಳ್ಳೆಯ ವಿಷಯಗಳಲ್ಲಿ ಬಹಳ ಆಕ್ಟಿವ್ ಆಗಿರ್ಬೇಕು. ಫಇದಾ ಫರಗತ ಫನ್ಸಬ್, ಕುರ್ಆನ್ ಕೊಟ್ಟ ಆದೇಶ. ಒಂದು ಕೆಲಸ ಮುಗ್ದ್ರೆ ಇನ್ನೊಂದು, ಅದು ಮುಗ್ದ್ರೆ ಬೇರೊಂದು, ಹೀಗೆ ಯಾವಾಗಲೂ ನೀವು ಕರ್ಮನಿರತರಾಗಿರ್ಬೇಕು, ನೀವು ಕ್ರಿಯಾಶೀಲರಾಗಿರ್ಬೇಕು. ಅದು ನಿಮ್ಮ ಇಹಲೋಕ ಮತ್ತು ಪರಲೋಕದ ಯಶಸ್ಸಿಗೆ ಮಾನದಂಡವಾಗಿರುತ್ತದೆ.